ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಒಂದು. ರಾಜವಂಶಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ನ ಮಾಲೀಕ ಚಂದ್ರಪಾಲ್ ಮತ್ತು ಗುಣಶೀಲ ಇವರಿಬ್ಬರ ಒಬ್ಬನೇ ಹಾಗೂ ಪ್ರೀತಿಯ ಮಗ ಅವನೇ ದುಷ್ಯಂತ್ ರಾಜವಂಶಿ. ದುರಹಂಕಾರಕ್ಕೆ ಕೇರ್ ಆಫ್ ಅಡ್ರೆಸ್. ಈ ಕಥೆಯ ನಾಯಕ. ತಂದೆ ಮತ್ತು ತಾಯಿಯ ಮಾತಿಗೆ ಕಟ್ಟುಬಿದ್ದ ದುಷ್ಯಂತ್ ಧೃತಿಯನ್ನು ಮದುವೆಯಾಗ್ತಾನೆ. ಆದರೆ ಅವಳನ್ನು ಹೆಂಡತಿಯಾಗಿ ಸ್ವೀಕರಿಸೋಕೆ ಅವನ ದುರಹಂಕಾರ ಅಡ್ಡ ಆಗಿದೆ. ಆದರೂ ಯಾರಿಗೂ ಅವಳನ್ನು ಬಿಟ್ಕೊಡೋಕೆ ಅವನು ಸಿದ್ಧ ಇಲ್ಲ. ನೋವು ಕೊಟ್ಟರೂ ಜೊತೆಯಲ್ಲೇ ಇಟ್ಕೋಬೇಕು ಅಂತ ಅಂದ್ಕೋತಾನೆ. ಸಂದರ್ಭಕ್ಕೆ ಕಟ್ಟುಬಿದ್ದ ದುಷ್ಯಂತ್ ಹೆಂಡತಿನ ಮನೆ ಬಿಟ್ಟು ಆಚೆ ಕಳಿಸಿ ಅವಳಿಂದಾನೇ ಮತ್ತೊಂದು ಮದುವೆಗೆ ತನ್ನ ಹೆತ್ತವರನ್ನು ಒಪ್ಪಿಸೋ ಕೆಲಸ ಕೊಡ್ತಾನೆ. ಇವನ ದುರಹಂಕಾರವನ್ನು ಮುರಿದು ಅವನ ಮನಸ್ಸಲ್ಲೇ ಜಾಗ ಪಡೆಯುವಳೇ ಧೃತಿ. ಚಂದ್ರಪಾಲ್ ಅವರಿಗೆ ದುಷ್ಯಂತ್ ಅಂದರೆ ಪಂಚಪ್ರಾಣ. ದುಷ್ಯಂತ್ಗೂ ಕೂಡ ಅವರ ತಂದೆಯೇ ಅವನ ಪುಟ್ಟ ಪ್ರಪಂಚ. ಅವರಿಬ್ಬರು ತಂದೆ ಮಗ ಅಂತ ಅನ್ನೋದಕ್ಕಿಂತ ಒಳ್ಳೆ ಸ್ನೇಹಿತರಾಗಿದ್ದರು ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ಇಬ್ಬರೂ ಅಷ್ಟೇ, ಒಬ್ಬರನ್ನೊಬ್ಬರು ಬಿಟ್ಟು ಒಂದು ಕ್ಷಣವೂ ಇರೋಕೆ ಇಷ್ಟಪಡ್ತಾ ಇರಲಿಲ್ಲ. ಪ್ರತಿ ವರ್ಷವೂ ಚಂದ್ರಪಾಲ್ ಕುಟುಂಬ ಅವರ ಮನೆಯ ಕುಲದೇವರಾದ ಹಂಪಿಯಲ್ಲಿರೋ ವಿರೂಪಾಕ್ಷ ದೇವರ ಉತ್ಸವಕ್ಕೆ ಹೋದರು. ದೇವಸ್ಥಾನದ ಹತ್ತಿರನೇ ಹರಿತಾ ಇದೆ ತುಂಗಭದ್ರಾ ನದಿ. ಆಗ ದುಷ್ಯಂತ್ಗೆ ಇಪ್ಪತ್ತು ವರ್ಷ. ವಿರೂಪಾಕ್ಷನ ಉತ್ಸವವು ತುಂಬ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ನಡೀತಾ ಇತ್ತು. ಅಲ್ಲಿ ನಡೆಯೋ ವೀರಗಾಸೆ, ಡೊಳ್ಳು ಕುಣಿತ ಹಾಗೆ ಅಲ್ಲಿ ನಡೆಸ್ಕೊಂಡು ಬಂದ ಹಿಂದಿನ ಪದ್ಧತಿಗಳು ಎಂದಿಗೂ ಮರೆಯೋಕೆ ಸಾಧ್ಯವೇ ಇಲ್ಲ. ದುಷ್ಯಂತ್ ಇದ್ದಕ್ಕಿದ್ದ ಹಾಗೆ ಆ ಜನಗಳ ಮಧ್ಯೆ ತನ್ನ ತಾಯಿಯಿಂದ ತಪ್ಪಿಸ್ಕೊಂಡು ಎಲ್ಲಿಗೋ ಹೋದ. ಮಧ್ಯದಲ್ಲಿ ಅವನ ತಂದೆ ತಾಯಿ ಇಬ್ಬರು ದುಷ್ಯಂತನ್ನ ಗಮನಿಸಿದ್ರು. ಆದರೆ ಅವರಿಬ್ಬರ ಪಕ್ಕ ಅವನು ಇರಲಿಲ್ಲ. ದುಷ್ಯಂತ್ ಎಲ್ಲಿ ಹೋದ ಅಂತ ಅವನ ತಂದೆ ತಾಯಿ ಇಬ್ಬರು ಗಾಬರಿಯಾದರು. ಆ ಜಾತ್ರೆ ಮಧ್ಯದಲ್ಲಿ ಇಬ್ಬರು ದುಷ್ಯಂತ್ನನ್ನು ಹುಡುಕೋಕೆ ಪ್ರಾರಂಭಿಸಿದ್ರು. ಅವರಿಬ್ಬರು ಹುಡುಕ್ತಾ ಇರುವಾಗ ದುಷ್ಯಂತ್ ತನ್ನ ತಂದೆನ ನೋಡಿ ಅವರ ಬಳಿ ಬಂದು ಡ್ಯಾಡ್ ಅಂತ ಕರೆದ. ಚಂದ್ರಪಾಲ್ ಅವರು ದುಷ್ಯಂತ್ನನ್ನು ಅಪ್ಪಿ ಎಲ್ಗೋ ಹೋಗಿದ್ದೆ ಕಂದ ಅಂತ ಗಾಬರಿಲಿ ಕೇಳಿದ್ರು. ನೋಡಿಲ್ಲಿ ನಿನ್ನ ಅಮ್ಮ ಎಷ್ಟು ಗಾಬರಿಯಾಗಿದ್ದಾಳೆ ಅಂತ ಅವರ ಮುಖವನ್ನು ತೋರಿಸಿದ್ರು. ಅಯ್ಯೋ ಡ್ಯಾಡ್, ಇಷ್ಟಕ್ಕೆಲ್ಲ ಹೆದ್ರೋದಾ? ನಾನೇನು ಪುಟ್ಟ ಮಗು ಅಲ್ಲ, ನನಗೂ ಇಪ್ಪತ್ತು ವರ್ಷ ಆಯಿತು. ಇನ್ನು ಎರಡು ವರ್ಷದಲ್ಲಿ ನನ್ನ ಮಾಸ್ಟರ್ಸ್ ಕೂಡ ಮುಗಿಯುತ್ತೆ.
ನನಗೆ ಎಲ್ಲಿ ಹೋದರೆ ಎಲ್ಲಿ ಬರಬೇಕು ಅಂತ ಚೆನ್ನಾಗೇ ಗೊತ್ತು, ಇಲ್ಲಿ ನೋಡಿ ಎನ್ನುತ್ತಾ ಒಂದು ಪುಟ್ಟ ಪ್ಲಾಸ್ಟಿಕ್ ಬೈಕನ್ನು ತೋರಿಸ್ದ. ಇದೇನೋ ದುಷ್, ಇಷ್ಟು ದೊಡ್ಡೋನಾಗಿದ್ರೂ ನೀನು ಈ ರೀತಿ ಚಿಕ್ಕ ಮಕ್ಕಳ ಹಾಗೆ ಚಿಕ್ಕ ಮಕ್ಕಳ ಆಟಿಕೆಗಳನ್ನು ಇಷ್ಟಪಡ್ತೀಯಾ? ಕರೆದಿದ್ರೆ ನಾನು ನಿನ್ನ ಜೊತೆ ಬರ್ತಿದ್ದೆ ಅಂತ ಹೇಳಿದ್ರು ಚಂದ್ರಪಾಲ್. ಡ್ಯಾಡ್, ನೀವಂತೂ ನನಗೆ ಬೈಕ್ ಕೊಡಿಸ್ಲಿಲ್ಲ, ಅದಕ್ಕೆ ನಾನೇ ಈ ಬೈಕನ್ನು ತಗೊಂಡೆ ಅಂತ ಅಂದ. ಅವನ ಮಾತಿಗೆ ಮನಸ್ಸು ಪೂರ್ತಿಯಾಗಿ ನಕ್ಕರು ಚಂದ್ರಪಾಲ್ ಅವರು. ನಿನಗೆ ನೀನು ಕೇಳಿದ ಕಾರನ್ನು ಕೊಡಿಸಿದ್ದೀನಲ್ಲ ಮಗನೇ ಅಂತ ಹೇಳಿದ್ರು. ನನಗೆ ಈಗಲೂ ಒಂದು ಆಸೆ ಇದೆ ಡ್ಯಾಡ್, ನಾನು ನೀವು ಇಬ್ಬರು ಬೈಕಲ್ಲಿ ಕೂತು ಲಾಂಗ್ ಡ್ರೈವ್ ಹೋಗಬೇಕು ಅಂತ ತನ್ನ ಆಸೆನ ಹೇಳ್ಕೊಂಡ ದುಷ್ಯಂತ್. ತನ್ನ ಮಗನ ಮಾತನ್ನು ಕೇಳಿದ ಗುಣಶೀಲ ಅವರು, ಮಗನೇ ನಿನ್ನ ಬೈಕಲ್ಲಿ ನನ್ನನ್ನು ಕರ್ಕೊಂಡು ಹೋಗೋದಿಲ್ವಾ ಅಂತ ಕೇಳಿದ್ರು. ಅದಕ್ಕೆ ದುಷ್ಯಂತ್, ಮಾಮ್, ನಿನ್ನನ್ನು ಬೈಕಲ್ಲಿ ಕೂರಿಸ್ಕೊಂಡು ಹೋಗೋಕೆ ಆಗಲ್ಲ, ಯಾಕಂದರೆ ನೀನು ಯಾವಾಗಲೂ ಸೀರೆನೇ ಉಡ್ತೀಯಾ, ಅದಕ್ಕೆ ನಿನ್ನನ್ನು ಒಂದು ಕಡೆ ಕೂರಿಸ್ಕೊಂಡು ಲಾಂಗ್ ಡ್ರೈವ್ ಹೋಗೋಕೆ ಸಾಧ್ಯ ಇಲ್ಲ, ನಿನ್ನನ್ನು ಕಾರ್ನಲ್ಲೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದ. ಅವನ ಮಾತಿಗೆ ತಂದೆ ತಾಯಿ ಇಬ್ಬರು ನಕ್ಕು ಅವನ ಜೊತೆ ಅಲ್ಲಿಂದ ಹೊರಟರು. ಓಹ್, ನಮ್ಮ ದುಷ್ಯಂತ್ ಸ್ಮಾರ್ಟ್ ಆಗಿದ್ದಾನೆ ಅಂತ ಹೇಳಿದ ಗುಣಶೀಲ ಅವರ ಮಾತಿಗೆ, ಮತ್ತೆ ಎಷ್ಟೇ ಆಗಲಿ ಅವನು ನನ್ನ ಮಗ ಅಲ್ವಾ ಅಂತ ಕಾಲರ್ ಏರ್ಸಿದ್ರು ಚಂದ್ರಪಾಲ್. ಹೌದೌದು, the great business man Chandrapal Rajvanshi ಅವರ ಸುಪುತ್ರ ಅಂತ ಹೇಳಿದ್ರು ಗುಣಶೀಲ. ನಮ್ಮ ದುಷ್ಯಂತ್ಗೆ ನಾವಂದರೆ ಎಷ್ಟು ಪ್ರೀತಿ ಅಲ್ವಾ ಗುಣ ಅಂತ ಕೇಳಿದ್ರು ಚಂದ್ರಪಾಲ್. ಹಂಪಿಯ ವಿರೂಪಾಕ್ಷ ದೇವರಿನ ಉತ್ಸವವನ್ನು ಮುಗಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ಬಂದರು ಚಂದ್ರಪಾಲ್ ದಂಪತಿಗಳು. ಅವರಿಗೆ ಒಂದು ಹೆಣ್ಣು ಮಗು ಬೇಕು ಅಂತ ತುಂಬ ಆಸೆನ ಹೊತ್ತಿದ್ರು. ಆದರೆ ದುಷ್ಯಂತ್ ಹುಟ್ಟಿದ ನಂತರ ಗುಣಶೀಲ ಅವರಿಗೆ ಗರ್ಭಕೋಶದಲ್ಲಿ ತೊಂದರೆ ಇದ್ದಿದ್ರಿಂದ ಮತ್ತೊಂದು ಮಗು ಹುಟ್ಟೋಕೆ ಸಾಧ್ಯ ಇಲ್ಲ ಅಂತ ಡಾಕ್ಟರ್ ಹೇಳಿದರು. ಆಗಿಂದಾನು ದುಷ್ಯಂತ್ನನ್ನೇ ತಮ್ಮ ಜೀವನದ ಜೀವಾಳ ಎನ್ನುವ ರೀತಿ ಪ್ರೀತಿಸುತ್ತಾ ಬಂದರು. ಮೂರು ವರ್ಷಗಳ ನಂತರ ಪ್ರತಿ ವರ್ಷ ಬರೋ ಥರ ಹಂಪಿಯ ವಿರೂಪಾಕ್ಷ ದೇವಾಲಯದ ಉತ್ಸವಕ್ಕೆ ಈ ವರ್ಷವೂ ಚಂದ್ರಪಾಲ್ ದಂಪತಿಯ ಜೊತೆ ದುಷ್ಯಂತ್ ಕೂಡ ಬಂದಿದ್ದ. ಆದರೆ ಅವನ ಈ ವರ್ಷ ಅವನ ಜೀವನದ ದಿಕ್ಕನ್ನೇ ಬದಲಿಸುತ್ತೆ ಅಂತ ಅವನಿಗಾಗಲಿ ಅಥವಾ ಅವನ ತಂದೆ ತಾಯಿಗೆ ಆಗಲಿ ಗೊತ್ತಿರಲಿಲ್ಲ. ಹಾಗಾದರೆ ದುಷ್ಯಂತ್ ಜೀವನದ ದಿಕ್ಕು ಹೇಗೆ ಬದಲಾಗುತ್ತೆ? ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಸ್ನೇಹಿತರೆ, ಕಥೆ ಹೇಗನ್ನಿಸ್ತಾ ಇದೆ? ಇದು ಮೊದಲನೇ ಸಂಚಿಕೆ ಆಗಿರೋದ್ರಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚಿಕೊಂಡು ಕತೆಗೆ ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.